ವಿದ್ಯಾದೀಪ ಕಾರ್ಯಕ್ರಮ.
ಇಂದಿನ ವಿಷಯ
ತೂಕ ತಿಳಿಯೋಣ.
ನನ್ನ ಹೆಸರು ಸಚಿನ್.
ನನ್ನ ಹೆಸರು ಸಂಜೀವ.
ನನ್ನ ಹೆಸರು ದೇವಿಕಾ.
ನನ್ನ ಹೆಸರು ಭೂಮಿಕಾ.
ನಾವು 5ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್.
ವಸ್ತುಗಳ ತೂಕವನ್ನು ನಿಖರವಾಗಿ ಅಳೆಯಲು ಆದರ್ಶಮಾನ ಗ್ರಾಂ. ಹೆಚ್ಚು ತೂಕದ ವಸ್ತುಗಳನ್ನು ಅಳತೆ ಮಾಡಲು ಡೆಕಾಗ್ರಾಮ್, ಹೆಕ್ಟೋಗ್ರಾಮ್, ಕಿಲೋಗ್ರಾಂ, ಕ್ವಿಂಟಲ್ ಮತ್ತು ಟನ್ಗಳೆಂಬ ಆದರ್ಶಮಾನಗಳಿವೆ. ಕಡಿಮೆ ತೂಕದ ವಸ್ತುಗಳನ್ನು ಅಳತೆ ಮಾಡಲು ಡೆಸಿಗ್ರಾಮ್, ಸೆಂಟಿಗ್ರಾಮ್ ಮತ್ತು ಮಿಲಿಗ್ರಾಂಗಳೆಂಬ ಆದರ್ಶಮಾನಗಳಿವೆ.
ಇದು 50 ಗ್ರಾಂ ತೂಕದ ಕಲ್ಲು. ಇದು 100 ಗ್ರಾಂ ತೂಕದ ಕಲ್ಲು. ಇದು 200 ಗ್ರಾಂ ತೂಕದ ಕಲ್ಲು. 200 ಗ್ರಾಂ ತೂಕದ ಕಲ್ಲಿಗೆ 50 ಗ್ರಾಂ ತೂಕದ ಕಲ್ಲು ಸೇರಿಸಿದರೆ 250 ಗ್ರಾಂ ಆಗುತ್ತದೆ. 250 ಗ್ರಾಂ ಅಂದರೆ ಕಾಲು ಕೆಜಿ.
ಇದು 500 ಗ್ರಾಮಿನ ಕಲ್ಲು. 500 ಗ್ರಾಂ ಎಂದರೆ ಅರ್ಧ ಕೆಜಿ. 500 ಗ್ರಾಮಿನಲ್ಲಿ 250 ಗ್ರಾಂ ಕೂಡಿಸಿದರೆ 750 ಗ್ರಾಂ ಆಗುತ್ತದೆ. 750 ಗ್ರಾಂ ಎಂದರೆ ಮುಕ್ಕಾಲು ಕೆಜಿ.
ಇದು 1000 ಗ್ರಾಂ. 1000 ಗ್ರಾಂ ಅಂದರೆ 1 ಕೆಜಿ.
ತೂಕವನ್ನು ಅಳೆಯಲು ಬಳಸುವ ಸಾಧನ ತಕ್ಕಡಿ.
ಈಗ ತೂಕವನ್ನು ಅಳೆಯಲು ಡಿಜಿಟಲ್ ತೂಕಮಾನವನ್ನು ಬಳಸುತ್ತಾರೆ. 5 ಕೆಜಿಗೆ
1 ಕೆಜಿ ಕೂಡಿಸಿದರೆ
6 ಕೆಜಿ ಆಗುತ್ತದೆ.
6 ಕೆಜಿಯಲ್ಲಿ
2 ಕೆಜಿ ಕಳೆದರೆ
4 ಕೆಜಿ ಉಳಿಯುತ್ತದೆ.
ಧನ್ಯವಾದಗಳು.